ಆಗಲ್ಲ ಅನ್ನೋ ಕ್ವಶನ್ ನಮ್ಮಲ್ಲಿಲ್ಲ.
ಓಕೆ.
ನೀವು ಏನೇ ಕೊಡಿ ನಾವು ಮಾಡ್ತೀವಿ. ದೇವಸ್ಥಾನದ ಕೆಲಸ ಮಾಡ್ತೀವಿ, ಕಿರೀಟ ಮಾಡ್ತೀವಿ, ನೀವು ಏನು ಬೇಕು ಇಂಥದ್ದು ನೀವು ನೀವು ಒಂದು ಫೋಟೋ ತೋರಿಸಿ ಆ ಕೆಲಸ ನಾನು ಮಾಡ್ಕೊಡ್ತೀನಿ. ಇದು ಬಂದು ಬಾಲಾಜಿ, ಇದು ಮೀಡಿಯಂ ಮಿಡಲ್ ಸೈಜ್ ಇದು. ಇದಕ್ಕೆ ಟೆಂಪಲ್ ಆರ್ಚ್ ಫ್ರೇಮ್ ಮಾಡಿ ಮಾಡಿದ್ವಿ. ಇದು ಟೋಟಲ್ ಆಗಿ rosewood, antique, gold, silver, silver ಮೇಲೆ ಎಲ್ಲ ಕ್ವಾಲಿಟಿ ತೋರಿಸಿದೀವಿ. ಪ್ರತಿಯೊಂದು ನಿಮ್ಗೆ ಏನು ಡೀಟೇಲ್ಸ್ ಇರುತ್ತೆ ಅಂದ್ರೆ ಪ್ರತಿಯೊಂದು ನೀವು ಎಲ್ಲಿ ನಿಂತ್ಕೊಂಡು ನೋಡಿದ್ರು ಡೀಟೇಲ್ ಕಾಣಬೇಕು ಅಂತ ಕೆಲಸ ಮಾಡಿದೀವಿ ನಾವು. ಎ ಟು ಝೆಡ್ ಕೆಲಸ ಅಷ್ಟು ಪರ್ಫೆಕ್ಷನ್ ಇರುತ್ತೆ ನಮ್ಮ ಕೆಲಸದಲ್ಲಿ. ನಮ್ಮದೇ ಓನ್ ಪ್ರೊಡಕ್ಷನ್ ಇರುತ್ತೆ, ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಲ್ಲ. ಬೇರೆಯವರೆಲ್ಲ ಜ್ಯುವೆಲ್ರಿ ಶಾಪ್ಸು ಇವರು ಅವರು ಎಲ್ಲ ಇನ್ನೊಂದು ಕಡೆ ಎಲ್ಲೋ ತಗೊಂಡು ಮಾಡ್ತಾರೆ, ನಾವು ಆ ಥರ ಇಲ್ಲ. ನಮ್ಮದು ಟೋಟಲ್ ಆಗಿ ನಮ್ಮದೇ own A to Z manufacturing ನಮ್ಮ ಶಾಪಲ್ಲೇ ಆಗುತ್ತೆ. ನಾವು ಪ್ರತಿಯೊಂದೂ ಡೈ ಪ್ರೆಸ್ ಮಾಡಿದ ಮೇಲೆ ಕೈಯಲ್ಲಿ ಹ್ಯಾಂಡ್ ವರ್ಕ್ ಮಾಡಿ ಫಿನಿಶಿಂಗ್ ಮಾಡಿ ಅದರ ಮೇಲೆ Gold ಮಾಡ್ತೀವಿ, Antique ಮಾಡ್ತೀವಿ, ಟೆಂಪಲ್ ಫ್ರೇಮ್ ಫ್ರೇಮ್ಸ್ ವೆರೈಟಿ ಮಾಡ್ತೀವಿ. ಇದು ಹಂಡ್ರೆಡ್ ಪರ್ಸೆಂಟ್ ಅಂದರೆ ಡಬಲ್ ನೈನ್ ಡಬಲ್ ನೈನ್ ಅಂತ ಹೇಳ್ತೀವಿ. ಇದು ಸಿಲ್ಲಿ ಅಂತ ಹೇಳ್ತೀವಿ. ಇಂಪೋರ್ಟೆಡ್ ಬಾರ್ ಬರುತ್ತೆ, ಇದು ತರ್ಟಿ ಕೆ ಜಿಸ್ ಬಾರ್ ಬರುತ್ತೆ. ಆ ಬಾರಲ್ಲೇ ಕಟ್ ಮಾಡಿ ಅದನ್ನೇ ನಾವು ಪ್ರೊಸೀಡ್ ಮಾಡೋದು. ಇದಕ್ಕೆ ಬೇರೆ ಮೆಟೀರಿಯಲಲ್ಲಿ ನಮ್ಮ ಲೋಕಲ್ ಐಟಮ್ ಹಾಕಿದ್ರೆ, ಬೆಳ್ಳಿ ಹಾಕಿದ್ರೆ ಅದು ಬರಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ, ವ್ಯಾರಂಟಿ ಇರುತ್ತೆ, ಕ್ವಾಲಿಟಿ ಇರುತ್ತೆ, ಡಿಸೈನ್ ಇರುತ್ತೆ. ಈ ಗೋಪುರ ಬಂದು ಎರಡು ಕೆ ಜಿ ಇನ್ನೂರು ಗ್ರಾಮ್ ಇದೆ.
ಓಕೆ.
ಇದು ಬಂದು ಹೈ ಫಿನಿಶಿಂಗ್ ಕ್ವಾಲಿಟಿ ಆಗಲಿ ಯಾವುದಿಲ್ಲ, ನಂಬರ್ ಒನ್ ಆಗಿರುತ್ತೆ.
ಓಕೆ.
ಇದು ಮಾಡೋದಕ್ಕೇನೆ ಸಮ್ ಟೂ ತ್ರೀ ಮಂತ್ಸ್ ತಗೊಳತ್ತೆ ಒಂದು ಫಿಗರ್ ಮಾಡೋಕ್ಕೆ.
ಹ್ಮ್.
ಆ ಥರ ಹೆವಿ ಕೆಲಸ. ನಿಮಗೆ ಏನು ಮೈನ್ಯೂಟ್ ವರ್ಕ್ ಇದೆ ಅಂದರೆ ಈ ವರ್ಕ್ನ ನೀವು ಎಲ್ಲೂ ನೋಡೋಕ್ಕಾಗಲ್ಲ, ನೀವು ಅಬ್ಸರ್ವ್ ಮಾಡೋಕ್ಕಾಗಲ್ಲ. ಇದರಲ್ಲಿ ದಶಾವತಾರ ಇದೆ, ಅಷ್ಟಲಕ್ಷ್ಮಿ ಇದೆ, ಗರುಡ ವಾಹನ ಇದೆ, ಇದು ಮಂಜುನಾಥ ಸ್ವಾಮಿ, ಇದು ಮೈಲಾರಲಿಂಗ, ಮಹದೇಶ್ವರ, ಚೆನ್ನಕೇಶವ, ಚೆಲುವನಾರಾಯಣ.
ಹಾ. ಓಕೆ.
ನಿಮ್ಗೆ ಇಂಥ ಐಟಮ್ ಇಲ್ಲ ಅನ್ನೋಂಗೆ ಇಲ್ಲ. ನಿಮ್ಗೆ ಏನು ಬೇಕು ಪ್ರತಿಯೊಂದು ನಮ್ಮಲ್ಲಿ ಸಿಗತ್ತೆ. ನೀವು ಏನು ಸೈಜಲ್ಲಿ ಬೇಕು ಆ ಸೈಜಲ್ಲಿ ಸಿಗತ್ತೆ, ಏನು ಕಸ್ಟಮೈಸ್ ಬೇಕು ಮಾಡ್ಕೊಡ್ತೀವಿ ನಾವು. ಅದರಲ್ಲಿ ನಿಮಗೆ ಪ್ರತಿಯೊಂದರಲ್ಲೂ Antique ಇದೆ, Gold ಇದೆ, ಪ್ಲೈನ್ ಇದೆ, ಪ್ರತಿಯೊಂದರಲ್ಲೂ ಸಿಗುತ್ತೆ. ನಿಮಗೆ ಇಂಥ ಐಟಮ್ ನೀವು ನೋಡೋಕ್ಕೂ ಆಗಲ್ಲ, ಬರೀ ಕ್ಯಾಟ್ಲಾಗ್ ತೋರಿಸ್ಬೋದು, ಇಲ್ಲ ಮೊಬೈಲಲ್ಲಿ ತೋರಿಸ್ಬೋದು. ಬಟ್ ಇದೊಂದೇ ಒಂದು ಶಾಪ್ ನಿಮ್ಗೆ ಎ ಟು ಝೆಡ್ ನೋಡಿ ತಗೋಬೋದು. ವರಾಹ ನರಸಿಂಹ, ಬರೀ ವರಾಹಿ, ದಕ್ಷಿಣಾಮೂರ್ತಿ, ನಿಮ್ಗೆ ಏನು ಬೇಕು ಮುರುಗರ್, ದೀಪಗಳು, ದೀಪ, ಅಷ್ಟಲಕ್ಷ್ಮಿ.
ಯಾರೋ ಹೇಳಿದ್ರು ನಾರ್ಮಲ್ ಫೋಟೋಸ್ ಇಡಬಾರ್ದು, ಬೆಳ್ಳಿ ಫೋಟೋ ಇಡಬೇಕು ಅಂದ್ಬಿಟ್ಟು. ಹಂಗಾಗಿ ನಾನು ಸರ್ಚ್ ಮಾಡ್ತಾ ಇದ್ದೆ. ಸೊ ಇದು ಹಂಡ್ರೆಡ್ ಪರ್ಸೆಂಟ್ ಪ್ಯೂರು ಸಿಲ್ವರ್ ಅಂತ ಹೇಳಿದ್ರು. ಹಂಗಾಗಿ ಮ್ಯಾಮ್ ನನಗೂ ಇಲ್ಲಿ ಬಂದಾಗ ಗೊತ್ತಾಯ್ತು, ನಾನು ವಿಡಿಯೋದಲ್ಲಿ ನೋಡಿದ್ದೆ, ಸೇಮ್ ಆಸ್ it is ಅದೇ ಥರ ಇದೆ.
ಹ್ಮ್. ಹ್ಮ್.
ತುಂಬ ಲೈಕ್ ಆಯಿತು ನನಗೆ. ಹಂಗಾಗಿ ನಾನು ಬಂದ ತಕ್ಷಣನೇ ಆರ್ಡ್ರ್ ಮಾಡಿದೆ.
ಹಾ ಸರ್ ನಮಸ್ತೆ.
ನಮಸ್ತೆ ಅಮ್ಮ.
ಸರ್, ಚಿನ್ನಮ್ಮದೇವಿ ಫೋಟೋ ಫ್ರೇಮ್ ವರ್ಕ್ ನ ಅಡ್ರೆಸ್ ಮೊದಲನೇದಾಗಿ ತಿಳಿಸ್ಕೊಡಿ ಸರ್.
ಅಮ್ಮ, sixty eight bar A, ground floor, seventh block, thirty second cross, Jayanagar, Bangalore seventy. ಇದು Bangalore International Academy School opposite. ಇದು five minutes just from metro ಸ್ಟೇಷನಿಂದ ಐದು ನಿಮಿಷ ವಾಕ್.
ಸರ್, ಈ photo frame ಬಿಸ್ನೆಸ್ ನ ಶುರು ಮಾಡ್ಬೇಕು ಅಂತ ನಿಮ್ಗೆ ಹೇಗ್ ಅನಿಸ್ತು, ಯಾಕೆ ಅನಿಸ್ತು ಸರ್?
ಅಮ್ಮ, ಇದು ಟ್ರೆಡಿಷನ್ ಆಗಿ ಒಂದು ಸೇವೆ ಅಂತ ನಾವು ಮಾಡ್ತಾ ಇರೋದು. ಇದು ವ್ಯಾಪಾರ ರೀತಿಯಾಗಿ ಮಾಡ್ತಾ ಇಲ್ಲ. ಅಂತ ದೊಡ್ಡ ದೊಡ್ಡ ವಿಗ್ರಹ ಆಗಲಿ, ದೊಡ್ಡ ದೊಡ್ಡ ಫೋಟೋ ಆಗಲಿ ಯಾರೂ ಮಾಡೋಕ್ಕಾಗಲ್ಲ ಅಂತ ಕೆಲಸ ನಾವು ಮಾಡಿದ್ದೀವಿ, ಮಾಡಬೇಕು ಅನ್ನಿಸ್ತು, ಇನ್ನೂ ಮಾಡ್ತಾ ಇರ್ತೀವಿ. ಆ ತಲೆಯಲ್ಲಿ ಇಟ್ಕೊಂಡೇ ನಾವು ಕೆಲಸ ಮಾಡಿದ್ದೀವಿ. ಇದು ಒಂಥರ ಮೋಟಿವ್ ಆಗಿ ಮಾಡಿದ್ದೀವಿ. ನಾವು ಎಲ್ಲರ ಥರ ನಾವು ಏನೋ ಒಂದು ಐಟಮ್ ಕೊಟ್ಬಿಟ್ಟು ಏನೋ ಮಾಡೋದು ಆ ಥರ ಮಾಡಲಿಲ್ಲ. ಅದಕ್ಕೋಸ್ಕರನೇ ನಾವು ಕಂಟಿನ್ಯೂ ಮಾಡಿದ್ದೀವಿ. ನನ್ನ ಮಗ ಕಂಟಿನ್ಯೂ ಮಾಡ್ತಾ ಇದ್ದಾನೆ. ಈಗ ಪ್ರೊಡಕ್ಷನ್ ನಮ್ಮದೇ ಓನ್ ಪ್ರೊಡಕ್ಷನ್ ಇರುತ್ತೆ, ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಲ್ಲ. ಬೇರೆಯವರೆಲ್ಲ ಜ್ಯುವೆಲ್ರಿ ಶಾಪ್ಸು ಇವರು ಅವರು ಎಲ್ಲ ಇನ್ನೊಂದು ಕಡೆ ಎಲ್ಲೋ ತಗೊಂಡು ಮಾಡ್ತಾರೆ. ನಾವು ಆ ಥರ ಇಲ್ಲ. ನಮ್ಮದು ಟೋಟಲಾಗಿ ನಮ್ಮದೇ own A to Z manufacturing ನಮ್ಮ ಶಾಪಲ್ಲೇ ಆಗುತ್ತೆ. ನಾವು ಪ್ರತಿಯೊಂದೂ ಡೈ ಪ್ರೆಸ್ ಮಾಡಿದ ಮೇಲೆ ಕೈಯಲ್ಲಿ ಹ್ಯಾಂಡ್ ವರ್ಕ್ ಮಾಡಿ ಫಿನಿಶಿಂಗ್ ಮಾಡಿ ಅದರ ಮೇಲೆ Gold ಮಾಡ್ತೀವಿ, Antique ಮಾಡ್ತೀವಿ, ಟೆಂಪಲ್ ಫ್ರೇಮ್ ಫ್ರೇಮ್ಸ್ ವೆರೈಟಿ ಮಾಡ್ತೀವಿ. ಬಟ್ ಒಂದು ವೆರೈಟಿ ಫ್ರೇಮ್ ಮಾತ್ರ ನಿಯರ್ಲಿ ತರ್ಟಿ ಇಯರ್ಸಿಂದ ನಾವು ಮೇಂಟೈನ್ ಮಾಡ್ತಾ ಇದೀವಿ. ಅದೊಂದೇ ಮೇಂಟೈನ್ ಮಾಡ್ತೀವಿ. ಯಾಕಂದರೆ ನೀವು ಇವತ್ತು ಒಂದು ಫೋಟೋ ತೊಗೊಂಡಿರ್ತೀರ, ನಾಳೆ ಇನ್ನೊಂದಕ್ಕೆ ಬಂದಾಗ ಫ್ರೇಮ್ ಚೇಂಜ್ ಆಗಬಾರ್ದು, ಕ್ವಾಲಿಟಿ ಚೇಂಜ್ ಆಗಬಾರ್ದು, ಡಿಸೈನ್ ಚೇಂಜ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಅದನ್ನು ಮೇಂಟೈನ್ ಮಾಡ್ತಾ ಇದ್ದೀವಿ.
ಸರ್, ಇಲ್ಲಿ ಎಲ್ಲವೂ ಕೂಡ ಪ್ಯೂರ್ ಸಿಲ್ವರ್ ಏನಾ?
ಇದು ಹಂಡ್ರೆಡ್ ಪರ್ಸೆಂಟ್ ಅಂದರೆ ಡಬಲ್ ನೈನ್ ಡಬಲ್ ನೈನ್ ಅಂತ ಹೇಳ್ತೀವಿ. ಇದು ಸಿಲ್ಲಿ ಅಂತ ಹೇಳ್ತೀವಿ. ಇಂಪೋರ್ಟೆಡ್ ಬಾರ್ ಬರುತ್ತೆ. ಇದು ತರ್ಟಿ ಕೆ ಜಿಸ್ ಬಾರ್ ಬರುತ್ತೆ. ಆ ಬಾರಲ್ಲೇ ಕಟ್ ಮಾಡಿ ಅದನ್ನೇ ನಾವು ಪ್ರೊಸೀಡ್ ಮಾಡೋದು. ಇದಕ್ಕೆ ಬೇರೆ ಮೆಟೀರಿಯಲಲ್ಲಿ ನಮ್ಮ ಲೋಕಲ್ ಐಟಮ್ ಹಾಕಿದ್ರೆ, ಬೆಳ್ಳಿ ಹಾಕಿದ್ರೆ ಅದು ಬರಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ, ವ್ಯಾರಂಟಿ ಇರುತ್ತೆ, ಕ್ವಾಲಿಟಿ ಇರುತ್ತೆ, ಡಿಸೈನ್ ಇರುತ್ತೆ. ನಮ್ಮ ಐಟಮ್ಗೆ ನೀವು ಎಲ್ಲೂ ಹೆಸರಿಡೋಂಗಿಲ್ಲ, ಅಷ್ಟು ಮೇಂಟೈನ್ ಮಾಡಿದ್ದೀವಿ ನಾವು ಅದನ್ನು.
ಸರ್, ಈಗ ಮನೆ ಕಟ್ಟಿದ್ರೆ ಇಂಟೀರಿಯರ್ ಅನ್ನೋದು ಬಹಳ ಪ್ರಾಮುಖ್ಯತೆಯನ್ನ ಪಡೆದಿದೆ. ಅದ್ರಲ್ಲೂ ದೇವ್ರ ಮನೆ ಅನ್ನೋದು ಒಂದು ವಿಚಾರ ಅಂತ ಬಂದಾಗ ತುಂಬಾ ಚೆನ್ನಾಗಿರ್ಬೇಕು, ಲೈಫ್ ಅಲ್ಲಿ ಒಂದೇ ಸಲ ಮಾಡ್ಸೋದು ಅಂತ ಇರುತ್ತೆ. ಅದಕ್ಕೆ ಯಾವ್ಯಾವ ರೀತಿ ವೆರೈಟೀಸ್ ಸಿಗುತ್ತೆ ನಿಮ್ಮ ಶಾಪ್ ಅಲ್ಲಿ ಅಂತ ತೋರಿಸ್ಬೋದಾ?
ಅಮ್ಮ, ಇದು ದೇವ್ರ ಮನೆ ಅನ್ನೋದು ಅವ್ರು ಮಾಡಿದ ಮೇಲೇನು ದೇವ್ರ ಮನೆ ಚೇಂಜ್ ಮಾಡ್ಕೋಬೋದು, ನಾಳೆ ಎಲ್ಲ ನಾಡಿದ್ದು ವೆರೈಟಿ ಚೇಂಜ್ ಮಾಡ್ಬೋದು.
ಹೌದು
ಆದರೆ ನನ್ನ ದೇವ್ರನ್ನ ಚೇಂಜ್ ಮಾಡೋಂಗೆ ಇಲ್ಲ. ಅಂತ ಕ್ವಾಲಿಟಿ ಕೊಡ್ತೀನಿ, ನಿಮ್ಗೆ ಎಂಥ ಸ್ಯಾಟಿಸ್ಫ್ಯಾಕ್ಷನ್ ಆಗತ್ತೆ, ನಿಮ್ಮ ಮನ್ಸಲ್ಲಿ ಏನಿದೆ ಅದೇ ಥರ ಕಸ್ಟಮೈಸ್ ಮಾಡಿ ಕೊಡ್ತೀವಿ. ಅದಕ್ಕೋಸ್ಕರ ನೀವು ಎಂಥದ್ದು ನೀವು ತಲೆ ಕೆಡ್ಸ್ಕೊಳ್ಳೋಂಗೆ ಇಲ್ಲ. ನಮ್ಮ ಶಾಪಿಗೆ ಬಂದ ಮೇಲೆ ಅಟ್ ಎನಿ ನಿಮ್ಗೆ ಎಂಥ ದೇವ್ರು ಬೇಕು, ಯಾವ ದೇವ್ರು ಬೇಕು, ಏನು ಸೈಜ್ ಬೇಕು, ನೀವು ಟೋಟಲ್ ಆಗಿ ಕಸ್ಟಮೈಸ್ ಮಾಡಿಕೊಡ್ತೀವಿ. ಆ ಥರ
ಸರ್, ಇಲ್ಲಿ ಯಾವ್ಯಾವ್ದೆಲ್ಲ ದೇವರ ಫೋಟೋಗಳು ಸಿಗುತ್ತೆ ಅಂತ ತೋರಿಸ್ಬೋದಾ ಸರ್?
ಖಂಡಿತವಾಗ್ಲು ನಮ್ಮಲ್ಲಿ
ಹಿಂದೆ
ಗಣಪತಿ ಗಣಪತಿ, ಸರಸ್ವತಿ, ಲಕ್ಷ್ಮಿ, ಸಾಯಿಬಾಬಾ, ಒಕ್ಕೆ ಸುಬ್ರಹ್ಮಣ್ಯ, ಕಾಲಭೈರವ, ರಂಗನಾಥ, ನಾರದಮುನಿ, ಮಲ್ಲಿಕಾರ್ಜುನ, ಬಾಲಾಜಿ ಪದ್ಮಾವತಿ, ವೀರಭದ್ರ, ಸತ್ಯನಾರಾಯಣ, ಇದು ಮಂಜುನಾಥ ಸ್ವಾಮಿ, ಇದು ಮೈಲಾರಲಿಂಗ, ಮಹದೇಶ್ವರ, ಚೆನ್ನಕೇಶವ, ಚೆಲುವನಾರಾಯಣ. ನಿಮ್ಗೆ ಇಂಥ ಐಟಮ್ ಇಲ್ಲ ಅನ್ನೋಂಗೆ ಇಲ್ಲ. ನಿಮ್ಗೆ ಏನು ಬೇಕು ಪ್ರತಿಯೊಂದು ನಮ್ಮಲ್ಲಿ ಸಿಗತ್ತೆ. ನೀವು ಏನು ಸೈಜಲ್ಲಿ ಬೇಕು ಆ ಸೈಜಲ್ಲಿ ಸಿಗತ್ತೆ. ಏನು ಕಸ್ಟಮೈಸ್ ಬೇಕು ಮಾಡ್ಕೊಡ್ತೀವಿ. ಅದರಲ್ಲಿ ನಿಮಗೆ ಪ್ರತಿಯೊಂದರಲ್ಲೂ Antique ಇದೆ, Gold ಇದೆ, ಪ್ಲೈನ್ ಇದೆ, ಪ್ರತಿಯೊಂದರಲ್ಲೂ ಸಿಗತ್ತೆ. ನಮ್ಮಲ್ಲಿ ರೆಡಿ ಸ್ಟಾಕ್ಸ್ ಇರುತ್ತೆ. ನಾವು ಆನ್ಲೈನ್ ಅಂದ್ಬಿಟ್ಟು ನಿಮಗೆ ನಾವು ಯಾವುದು ಮಾಡಲ್ಲ. ನಾವು ಟೋಟಲ್ ಆಗಿ ಶೋರೂಮೇ ಮಾಡಿದ್ದೀವಿ. ನೀವು ಆನ್ಲೈನಲ್ಲೂ ಬುಕ್ ಮಾಡ್ಬೋದು, ಬಟ್ ಶೋರೂಮ್ ಬಂದು ನೀವು ನೋಡ್ಬಿಟ್ಟು ನಿಮ್ಗೆ ಏನು ವೆರೈಟಿ ಇಷ್ಟ ಆಗತ್ತೆ, ಏನು ಸೈಜ್ ಆಗತ್ತೆ, ಏನು ಬೇಕು ನೀವು ಕಣ್ಣಲ್ಲಿ ನೋಡ್ಬಿಟ್ಟು ತಗೋಬೋದು. ಬೇರೆ ಕಡೆ ಎಲ್ಲೂ ನಿಮಗೆ ಇಂಥ ಐಟಮ್ ನೀವು ನೋಡೋಕ್ಕೂ ಆಗಲ್ಲ. ಬರೀ ಕ್ಯಾಟ್ಲಾಗ್ ತೋರಿಸ್ಬೋದು, ಇಲ್ಲ ಮೊಬೈಲಲ್ಲಿ ತೋರಿಸ್ಬೋದು. ಬಟ್ ಇದೊಂದೇ ಒಂದು ಶಾಪ್ ನಿಮ್ಗೆ ಎ ಟು ಝೆಡ್ ನೋಡಿ ತಗೋಬೋದು.
ಸರ್, ಇವುಗಳೆಲ್ಲ ಬಂದು ಸ್ಟ್ಯಾಂಡರ್ಡ್ ಸೈಜ್ಗಳು. ಯಾರಿಗಾದ್ರೂ ಇಲ್ಲ ನಮ್ಮ ಮನೆಗ್ ತಕ್ಕ ಹಾಗೆ ಕಸ್ಟಮೈಸ್ ಮಾಡಿಸ್ಬೇಕು ಅಂತಿದ್ರೆ ಆ ತರನು ನೀವು ಮಾಡ್ಕೊಡ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀವಿ. ಏನು ಅಂದ್ರೆ ಪ್ರತಿಯೊಂದು ನೀವು ಫೋಟೋ ಕಾಪಿ ಕೊಟ್ರೆ ಸಾಕು, ನಾವು ರೆಡಿ ಮಾಡ್ಕೊಡ್ತೀವಿ.
ಸರ್ ಹ್ಮ್
ಅದಕ್ಕೆ ಚಾರ್ಜಸ್ ಆಗತ್ತೆ, ಪ್ಯಾಟರ್ನ್ ಚಾರ್ಜಸ್ ಆಗತ್ತೆ. ಬಿಟ್ರೆ ಆಗಲ್ಲ ಅನ್ನೋ ಕ್ವಶನ್ ನಮ್ಮಲ್ಲಿಲ್ಲ.
ಓಕೆ
ನೀವು ಏನೇ ಕೊಡಿ ನಾವು ಮಾಡ್ತೀವಿ. ದೇವಸ್ಥಾನದ ಕೆಲಸ ಮಾಡ್ತೀವಿ, ಕಿರೀಟ ಮಾಡ್ತೀವಿ. ನೀವು ಏನು ಬೇಕು ಇಂಥದ್ದು ನೀವು ನೀವು ಒಂದು ಫೋಟೋ ತೋರಿಸಿ ಆ ಕೆಲಸ ನಾನು ಮಾಡ್ಕೊಡ್ತೀನಿ. ನಿಮ್ಗೆ ಏನು ಸೈಜ್ ಬೇಕು, ಏನು ದೇವ್ರು ಬೇಕು, ಕಸ್ಟಮೈಸ್ ಏನು ಬೇಕಾದರೂ ಮಾಡ್ಕೊಡ್ತೀವಿ ಆ ಥರ.
ಸರ್, ಈಗ ಮನೆಯಲ್ಲಿ ಒಂದು ಐರಾವತ ಆಗಿರ್ಬೋದು, ಗಣೇಶ ಆಗಿರ್ಬೋದು, ಬೆಳ್ಳಿ ಆಮೆ ಆಗಿರ್ಬೋದು, ಇದನ್ನ ಇಡೋದ್ರಿಂದ ಏನು ಐಶ್ವರ್ಯ ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಆ ಏನಕ್ಕಾಗಿ ಇಡ್ಬೇಕು ಸರ್ ಈ ಬೆಳ್ಳಿ ಪದಾರ್ಥಗಳನ್ನ? ಅದ್ ತೋರ್ಸ್ಕೊಂಡಿರ್ತಾರೆ.
ಅಮ್ಮ, ನಿಮ್ಗೆ ಬೆಳ್ಳಿ ಪದಾರ್ಥ ಏನು ಅಂದ್ರೆ ನೀವು ಮಣ್ಣಲ್ಲಿ ಮಾಡ್ಬೋದು. ಶ್ರೇಷ್ಠ ಅಂದ್ರೆ ಮಣ್ಣು. ಮಣ್ಣು ಬಿಟ್ರೆ ಹಿತ್ತಾಳೆ, ತಾಮ್ರ, ಬೆಳ್ಳಿ. ನಮ್ಮ ಕೆಪಾಸಿಟಿಗೆ ಚಿನ್ನದ್ದು ಮಾಡ್ತೀವಿ. ನೀವು ಚಿನ್ನದ ಬೇಕಾದರೂ ಮಾಡ್ಕೊಡ್ತೀವಿ. ಅವರವರ ಶಕ್ತಿ ಸಾಮರ್ಥ್ಯ ಏನಿದೆ ಅದಕ್ಕೆ ನಾವು ಮಾಡ್ಕೊಡ್ತೀವಿ. ಇದರಲ್ಲಿ ಮಾಡಬೇಕಾಗಿರೋದು ಫಸ್ಟ್ ವಿಗ್ರಹ ಅನ್ನೋದು ಬೇಕು ನಮಗೆ. ಈ ವಿಗ್ರಹ ಏನು ಅಂದ್ರೆ ಹಿಂದ್ಗಡೆ ಏನು ಇರಲ್ಲ, ಆಫ್ ಇರುತ್ತೆ. ಅದಕ್ಕೋಸ್ಕರ ಏನ್ ಸೈಜ್ ಬೇಕಾದ್ರೂ ಮನೇಲಿಟ್ಟು ಪೂಜೆ ಮಾಡ್ಬೋದು. ಯಾ ಪೂಜಾರರು ಯಾರು ಹೇಳಿದ್ರು ಇದಕ್ಕೆ ಎಲ್ಲಾನು ನಾವು ಸಂಪ್ರದಾಯ ಮಾಡಿ ಕೇಳಿ ಮಾಡಿದೀವಿ. ಆಯ್ತು.
ಸರ್, ಇಲ್ಲಿ ಯಾವ್ಯಾವ್ದೆಲ್ಲ ವಿಗ್ರಹ ಸಿಗುತ್ತೆ, ಬೆಳ್ಳಿ ವಿಗ್ರಹಗಳು?
ಅಮ್ಮ, ಆನೆ ಸಿಗತ್ತೆ, ರಾಮ ಲಕ್ಷ್ಮಣ ಸಿಗತ್ತೆ, ಈಶ್ವರ ಫ್ಯಾಮಿಲಿ ಸಿಗತ್ತೆ, ಶಂಕುಚಕ್ರನಾಮ ಸಿಗತ್ತೆ, ಈಶ್ವರ ಲಿಂಗ ಸಿಗತ್ತೆ, ನಿಮ್ಗೆ ಈಶ್ವರ ಬರೀ ಈಶ್ವರ ಸಿಗತ್ತೆ, ರಾಜರಾಜೇಶ್ವರಿ ಸಿಗತ್ತೆ, ಗಾಯತ್ರಿ, ವರಾಹ ನರಸಿಂಹ, ಬರೀ ವರಾಹಿ, ದಕ್ಷಿಣಾಮೂರ್ತಿ, ನಿಮ್ಗೆ ಏನು ಬೇಕು, ಮುರುಗರ್, ದೀಪಗಳು, ದೀಪ, ಅಷ್ಟಲಕ್ಷ್ಮಿ, ದಶಾವತಾರ, ಶ್ರೀಕೃಷ್ಣ, ನಿಮ್ಗೆ ಇಂಥದ್ದಿಲ್ಲ ಅನ್ನೋಂಗಿಲ್ಲ. ನಿಮ್ಗೆ ಏನು ಬೇಕಾದ್ರೂ ನಮ್ಮಲ್ಲಿ ಸಿಗತ್ತೆ. ಇಲ್ಲ ಅಂದ್ರೂ ಟೈಮ್ ಕೊಟ್ರೆ ಮಾಡ್ಕೊಡ್ತೀವಿ ಆ ಥರ.
ಓಕೆ ಸರ್, ಇಲ್ಲಿ ಕಸ್ಟಮೈಸ್ ಮಾಡ್ಸಿರುವಂತ ಯಾವ್ದಾದ್ರು photo frame ಇದೆಯಾ? ತೋರಿಸ್ಬೋದಾ ಸರ್ ಅದನ್ನ?
ಇದೆಲ್ಲ ಕೆಳಗಿರೋದೆಲ್ಲ ಕಸ್ಟಮೈಸೇ ನಿಮಗೆ.
ಹಾ.
ಇದೆಲ್ಲ ಕಸ್ಟಮೈಸೇ, ಎಲ್ಲ ಪ್ರತಿಯೊಂದು ಆರ್ಡ್ರದನ್ನೇ ಕೆಳಗಡೆ ಇರೋದೆಲ್ಲ ಕಂಪ್ಲೀಟ್ ಕಸ್ಟಮೈಸ್ ಆಗುತ್ತೆ. ಇದು ನಂಬರ್ ಒನ್ ಸೈಜ್. ಈ ಥರ ಸೈಜು ನಿಮಗೆ ಎಲ್ಲೂ ಸಿಗಲ್ಲ, ನಮ್ಮಲ್ಲಿ ಮಾತ್ರ ಸಿಗತ್ತೆ. ಇದು ತುಂಬಾ ದೊಡ್ಡ ಸೈಜ್. ಇದು ಸೈಜ್ ಬಂದು twenty two by thirty full size ಕುತ್ಕೊಳ್ಳುತ್ತೆ. ಪ್ರತಿಯೊಬ್ಬರು ಅದರಲ್ಲಿ ಚಿಕ್ಕದಿಟ್ಬಿಟ್ಟು ಮಂಟಪ ಹಾಕಿ ಆ ಥರ ಮಾಡ್ತಾರೆ. ನಾವು ಆ ಥರ ಇಲ್ಲ, ನಮ್ದು ದೇವರೇ ದೊಡ್ಡದು. ಸೈಜ್ ಎಷ್ಟಿದೆ, ಫ್ರೇಮ್ ಸೈಜ್ ಫುಲ್ ಸೈಜ್ ಮಾಡಿದ್ವಿ ನಾವು.
ಓಕೆ
ಇದು ಬಾಲಾಜಿ, ಇದು ಅಷ್ಟೇನೆ, ಇದು ನಂಬರ್ ಒನ್ ಸೈಜ್. ಈ ಸೈಜಲ್ಲಿ ನಿಮ್ಗೆ ಎಲ್ಲೂ ಸಿಗಲ್ಲ, ಅಷ್ಟು ದೊಡ್ಡದು ಬೇಕು ಅಂದ್ರೆ. ಇದು ಬಂದು ತರ್ಟಿ ಬೈ ಫಾರ್ಟಿ
ಓಕೆ
ಆ ಥರ.
ಸರ್, ಇದನ್ನ ನೋಡ್ತಿದ್ರೆ ನಿಜವಾಗ್ಲೂ ತಿರುಪತಿ ತಿಮ್ಮಪ್ಪನೇ ಎದ್ ಬಂದ ಹಾಗಿದೆ.
ಹೌದು,
ಹಾ.
ಅದೇ ಪ್ಯಾಟರ್ನೇ ನೋಡಿ ಅದೇ ಥರ ಮಾಡಿದ್ವಿ ನಾವು ಅದನ್ನು.
ಸರ್, ಇದು ಫೋಟೋ ಫ್ರೇಮ್ಗೆ ಯಾವ ವುಡ್ ಅನ್ನ ಬಳಸ್ತೀರಾ ಸರ್?
ಇದು ಪರ್ಟಿಕ್ಯುಲರ್ ಆಗಿ ರೋಸ್ ವುಡ್ ಅಲ್ಲಿ ವುಡ್ ಇನ್ಲೇ ಅಂದ್ಬಿಟ್ಟು ಕಾರ್ವಿಂಗ್ ಮಾಡಿಸ್ತೀವಿ.
ಹಾ. ಹ್ಮ್.
ಇದು ಟೋಟಲ್ ಆಗಿ ಮೈಸೂರಿಂದ ಬರುತ್ತೆ, ನಾವು ಮಾಡಲ್ಲ.
ಹಾ.
ನಾವು ಟೈಮ್ ತಗೊಳ್ಳೋದೇ ಫ್ರೇಮ್ ಮಾಡೋದಕ್ಕೋಸ್ಕರನೇ.
ಹ್ಮ್.
ಬೇರೆ ಪ್ಯಾಟರ್ನ್ ಅಂದ್ರೆ ನಮ್ಮ ಕೈಯಲ್ಲಿರೋ ಕೆಲಸ. ನಾವು ಎನಿ ಟೈಮ್ ನಿಮ್ಗೆ ಏನು ಒನ್ ವೀಕಲ್ಲಿ ಬೇಕಾ, ಇಲ್ಲ ಎಮರ್ಜೆನ್ಸಿ ಇದೆ ಅಂದ್ರೆ ಯಾವ ಟೈಮ್ ಬೇಕಾದ್ರೂ ಮಾಡ್ಕೊಡ್ತೀವಿ ಆ ಥರ. ಇದು ವುಡ್ ಇನ್ಲೇ ಆಗಿದೆ. ಕಲರ್ ಇನ್ಲೇ ಅಂದ್ರೆ ಪ್ರತಿಯೊಂದೂ ವುಡ್ ಕಲರೇ ಇದು. ಕಲರ್ ವುಡ್ಡೇ ಇಟ್ಬಿಟ್ಟು ನಾವು ಇದು ಇನ್ಲೇ ಮಾಡಿರೋದು. ಇದು ಟೆಂಪಲ್ ಫ್ರೇಮ್ ಅಂತ. ಈ ಆರ್ಚ್ ಬರುತ್ತೆ, ಈ ತರ ಪಿಲ್ಲರ್ಸ್ ಇರುತ್ತೆ, ನೋಡೋದಕ್ಕೆ ದೇವಸ್ಥಾನ ಇದ್ದಂಗೆ ಇರುತ್ತೆ. ಇದು ಬಂದು ಬಾಲಾಜಿ, ಇದು ಮೀಡಿಯಂ ಮಿಡಲ್ ಸೈಜ್ ಇದು. ಇದಕ್ಕೆ ಟೆಂಪಲ್ ಆರ್ಚ್ ಫ್ರೇಮ್ ಮಾಡಿ ಮಾಡಿದ್ವಿ. ಇದು ಟೋಟಲ್ ಆಗಿ rosewood, antique, gold, silver, silver ಮೇಲೆ ಎಲ್ಲ ಕ್ವಾಲಿಟಿ ತೋರಿಸಿದೀವಿ. ಪ್ರತಿಯೊಂದು ನಿಮ್ಗೆ ಏನು ಡೀಟೇಲ್ಸ್ ಇರುತ್ತೆ ಅಂದ್ರೆ ಪ್ರತಿಯೊಂದು ನೀವು ಎಲ್ಲಿ ನಿಂತ್ಕೊಂಡು ನೋಡಿದ್ರು ಡೀಟೇಲ್ ಕಾಣಬೇಕು ಅಂತ ಕೆಲಸ ಮಾಡಿದೀವಿ ನಾವು. ಎ ಟು ಝೆಡ್ ಕೆಲಸ ಅಷ್ಟು ಪರ್ಫೆಕ್ಷನ್ ಇರುತ್ತೆ ನಮ್ಮ ಕೆಲಸದಲ್ಲಿ.
ಸರ್, ಈ ಒಂದು photo frame ನ ಮಾಡೋದಕ್ಕೆ ಎಷ್ಟು ದಿವಸ ಬೇಕಾಯ್ತು ಸರ್?
ಅಮ್ಮ, ಮಿನಿಮಮ್ ಇದು ಟೆನ್ ಡೇಸ್ ತಗೊಂತೀವಿ.
ಓಕೆ.
ಟೆನ್ ಡೇಸ್ ಟೈಮ್ ಬೇಕು, ಯಾಕಂದ್ರೆ ಒಂದು ಕ್ವಾಲಿಟಿ ಆಗಲಿ ಒಂದು ಫಿನಿಶಿಂಗ್ ಕೊಡಬೇಕಂದ್ರೆ ಒಂದು ಟೈಮ್ ಬೇಕು. ಬಟ್ ಎಮರ್ಜೆನ್ಸಿ ಇದೆ ಅಂದ್ರೆ ಮಾಡ್ಕೊಡ್ತೀವಿ.
ಹ್ಮ್.
ನಿಮ್ಗೆ ಒನ್ ವೀಕಲ್ಲಿ ಬೇಕಾದ್ರೂ ಮಾಡ್ತೀವಿ, ಆದ್ರೆ ಟೈಮ್ ಕೊಟ್ರೆ ತುಂಬಾ ಒಳ್ಳೇದು. ತುಂಬಾ ಜನ ಮನೆ ಕಟ್ತಾರೆ ಮೂರು ವರ್ಷ, ಮೂರು ದಿನ ಮಾತ್ರ ಫೋಟೋಗೆ ಟೈಮ್ ಕೊಡ್ತಾರೆ. ಅದು ಮಾಡಬೇಡಿ, ದಯವಿಟ್ಟು ಸ್ವಲ್ಪ ಟೈಮ್ ಕೊಟ್ಟರೆ ಚೆನ್ನಾಗಿ ಮಾಡ್ಕೊಡ್ತೀವಿ. ನಮಗೂ ಟೈಮ್ ಕೊಡಬೇಕು ನೀವು.
ಸರ್, ಇದಕ್ಕೆಲ್ಲ ಎಷ್ಟು ವರ್ಷ ವಾರಂಟಿ ಇರುತ್ತೆ?
ಅಮ್ಮ, ಇದು ಟೆನ್ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ನೀವು ಎನಿ ಫೋಟೋ ಏನೇ ತಗೊಳ್ಳಿ, ಟೆನ್ ಇಯರ್ಸ್ ವ್ಯಾರಂಟಿ ಇರುತ್ತೆ.
ಹಾ
ಬ್ರೇಕೇಜಿಗೆ ಮಾತ್ರ ಇಲ್ಲ.
ಸರ್, ಈಗ ಯಾರಿಗಾದ್ರೂ ಇವಾಗ ಉದಾಹರಣೆಗೆ ಈ ಫೋಟೋ ಫ್ರೇಮ್ನೇ ಇರ್ಬೋದು, ಅವ್ರು ತಗೊಂಡ್ ಹೋಗ್ತಾರೆ, ಒಂದ್ ಸ್ವಲ್ಪ ದಿವಸ ಆದ್ಮೇಲೆ ಅನ್ಸುತ್ತೆ ಇದು ಬೇಡ ಬೇರೆ ನೋಡೋಣ ಅಂತ, ಅವಾಗ ಆತರ ಎಕ್ಸ್ಚೇಂಜ್ ಏನಾದ್ರು ಇದೆಯಾ?
ಎಕ್ಸ್ಚೇಂಜು ಮಾಡ್ತೀವಿ, ನಿಮ್ಗೆ ಏನು ಬೇಕಾದರೂ ಮಾಡ್ತೀವಿ. ನಮ್ಮಲ್ಲಿ ಇಲ್ಲ ಅನ್ನೋ ಕ್ವಶನ್ ಯಾವುದು ಇಲ್ಲ.
ಓಕೆ.
ನೀವು ಏನು ಬೇಕಂದ್ರೂ ಅದು ಮಾಡ್ತೀವಿ. ಇದು ಎಕ್ಸ್ಚೇಂಜು ಮಾಡ್ಕೊತೀವಿ, ಹೊಸದು ಕೊಡ್ತೀವಿ. ನಿಮ್ಗೆ ಏನಿದೆ ಅದನ್ನ ಮಾಡ್ಕೊಡ್ತೀವಿ. ನೀವು ಯಾವುದಕ್ಕೂ ಏನು ಬೇಕಂದ್ರೂ ನಮ್ಮ ಹತ್ರ ಬರ್ಬೋದು. ಇದು ಬಂದು ಟೋಟಲ್ ಆಗಿ ಹ್ಯಾಂಡ್ ಮೇಡ್ ಮಾಡಿದ್ದೀವಿ. ಇದು ಹ್ಯಾಂಡ್ ಮೇಡು. ನೀವು ಇದನ್ನ ಹೀಗೆ ತಗಲಾಕ್ಬೋದು. ಇದಕ್ಕೂ ಟೆನ್ ಇಯರ್ಸ್ ಗ್ಯಾರಂಟಿ ಕೊಡ್ತೀವಿ ನಾವು.
ಮನೆ
ಇದನ್ನ Antique ಮಾಡ್ಬೋದು, Gold ಮಾಡ್ಬೋದು. ನಿಮ್ಗೆ ಇದು ಬಂದು ಫೈವ್ ಕೆ ಜಿಸ್ ಇದೆ. ದೇವಿ ಬಂದು ನಮ್ಮ ಚಿನ್ನಮ್ಮ ದೇವಿ ಅಂತ ನಮ್ಮ ಮನೆ ದೇವರು.
ಹ್ಮ್
ಅದೇ ಹೆಸರಲ್ಲೇ ನಾವು ಅಂಗಡಿ ಮಾಡಿರೋದು. ಅಂಗಡಿ ಹೆಸರು ಸೇಮ್ ಚಿನ್ನಮ್ಮ ದೇವಿ ಫೋಟೋ ಫ್ರೇಮ್ ವರ್ಕ್ಸ್ ಅಂತ ಮಾಡಿದ್ವಿ. ಈ ಚಿನ್ನಮ್ಮನ ನಾವು ಟೋಟಲ್ ಆಗಿ ಕೈಯಲ್ಲೇ ಮಾಡಿದ್ವಿ. ಇದಕ್ಕೆ ಬೇರೆ ಮಿಷಿನ್ ಅನ್ನೋದು ಯೂಸ್ ಮಾಡಿಲ್ಲ, ಮಾಡೋಕ್ಕಾಗೋದಿಲ್ಲ ಅಂತ ಕೆಲಸ ಮಾಡಿದೀವಿ. ಇದು ಬಂದು ನಿಮ್ಗೆ ಏಯ್ಟ್ ಹಂಡ್ರೆಡ್ ಗ್ರಾಮ್ಸ್ ಇರುತ್ತೆ. ಆ ಥರ ಏನಿಲ್ಲ. ಇದು ಬೇಕಾದರೆ ಹಾಗೆ ನಿಮ್ಗೆ ಆ್ಯಸ್ it is ಇವಾಗ ನಾವು ಇಟ್ಟಿದ್ದೀವಿ, ಆ್ಯಸ್ it is ಇದನ್ನು ಹಾಗೆ ನೇತಾಕ್ಬೋದು. ನೀವು ದೇವ್ರ ಮನೆಯಲ್ಲಿ ಇಡ್ಬೋದು, ಎಲ್ಲಿ ಬೇಕಾದರೂ ಇಡ್ಬೋದು. ಅದೇ ಥರ ಪಕ್ಕದಲ್ಲಿರೋದು ನೀವು ಅದು ಫ್ರೇಮ್ ಮಾಡಿದ್ದೀವಿ. ಅದು ಇದಕ್ಕೆ ಕಂಪೇರ್ ಮಾಡಿದ್ರೆ ಲೈಟ್ ವೆಯ್ಟ್, ಬಟ್ ಅದೂ ದೇವ್ರನ್ನ ಡೈಯಲ್ಲಿ ಪ್ರೆಸ್ ಮಾಡಿದ ಮೇಲೆ ಹ್ಯಾಂಡ್ ವರ್ಕ್ ಮಾಡ್ತೀವಿ. ಅದು ನಮ್ಮ ಕ ವರ್ಕ್ ಮ್ಯಾನ್ಶಿಪ್ ಅದು. ಆ ಥರ ಹೈ ಕ್ವಾಲಿಟಿ ಫಿನಿಶಿಂಗ್ ಆಗಲಿ, ಗ್ಯಾರಂಟಿ ವ್ಯಾರಂಟಿ ಎಲ್ಲಾನು ನಾವು ಹೈ ರೆಸಲ್ಯೂಷನಲ್ಲಿ ಇರುತ್ತೆ ನಮ್ದೆಲ್ಲ.
ಸರ್, ಈ ತಿರುಪತಿ ಗೋಪುರದ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಾದ್ರೆ ಸರ್?
ಈ ಗೋಪುರ ಬಂದು ಎರಡು ಕೆ ಜಿ ಇನ್ನೂರು ಗ್ರಾಮ್ ಇದೆ.
ಓಕೆ.
ಇದು ಬಂದು high finishing, high quality, high silver quality ಆಗಲಿ ಯಾವುದು ನಂಬರ್ ಒನ್ ಆಗಿರುತ್ತೆ.
ಹ್ಮ್ ಓಕೆ.
ಇದು ಮಾಡೋದಕ್ಕೇನೆ ಸಮ್ ಟೂ ತ್ರೀ ಮಂತ್ಸ್ ತಗೊಳುತ್ತೆ ಒಂದು ಫಿಗರ್ ಮಾಡೋಕ್ಕೆ.
ಹ್ಮ್
ಆ ಥರ ಹೆವಿ ಕೆಲಸ. ನಿಮಗೆ ಏನು ಮೈನ್ಯೂಟ್ ವರ್ಕ್ ಇದೆ ಅಂದರೆ ಈ ವರ್ಕ್ನ ನೀವು ಎಲ್ಲೂ ನೋಡೋಕ್ಕಾಗಲ್ಲ, ನೀವು ಅಬ್ಸರ್ವ್ ಮಾಡೋಕ್ಕಾಗಲ್ಲ. ಇದರಲ್ಲಿ ದಶಾವತಾರ ಇದೆ, ಅಷ್ಟಲಕ್ಷ್ಮಿ ಇದೆ, ಗರುಡ ವಾಹನ ಇದೆ, ರಂಗನಾಥ ಸ್ವಾಮಿ ಮುಂದೆ, ಹಿಂದ್ಗಡೆ ಲಕ್ಷ್ಮೀ ಗಣಪತಿ ಸರಸ್ವತಿ, ಸೈಡ್ಸು ಒಂದು ರಥ ಥರ ಮಾಡಿದ್ದಾರೆ, ಒಂದು ಗೋಪುರ ಅಂತ ಮಾಡ್ಬೋದು.
ಹಾ ಓಕೆ.
ಈ ಥರ ಶಂಕುಚಕ್ರನಾಮ ಒಂದು ಕಡೆ, ಒಂದು ಕಡೆ ಗಣಪತಿ, ಪ್ರತಿಯೊಂದೂ ಹೈ ರೆಜು ಫಿನಿಶಿಂಗಲ್ಲಿ ಮಾಡಿದ್ವಿ. ಇದಕ್ಕೆ ಕೆಂಪು ಹಾಕಿ ಕಲ್ಲು ಹಾಕಿ ಫಿನಿಶ್ ಮಾಡಿದ್ವಿ.
ಸರ್, ಇಲ್ಲಿ ಯಾವ್ಯಾವ ರೀತಿಯಾದಂತಹ ಬೆಳ್ಳಿ ದೀಪಗಳಿದೆ, ಅದ್ರ ವಿಶೇಷತೆ ಏನು?
ಅಮ್ಮ, ಫಸ್ಟು ದೇವರಿಗೆ ನಾವು ದೇವ್ರ ದೀಪ ಹಚ್ತೀವಿ ಅಲ್ವಾ?
ಹಾ.
ಸೊ ಇದು ಗಣೇಶ.
ಓಕೆ.
ಇದು ತುಂಬಾ ಶ್ರೇಷ್ಠವಾದ್ದು. ಇದು ಒಂದೊಂದು ಕೆಲಸ ಮಾಡಬೇಕಾದ್ರೆ ತುಂಬಾ ಕಷ್ಟ ಇದೆ. ಹಾ ಆಮೇಲೆ ಇದು ಪೀಕಾಕ್, ಅಂದ್ರೆ ನೆಮಲಿ ಅಂತಾರೆ.
ಹಾ. ಹಾ, ನವಿಲು.
ಅದು ಅದನ್ನು ಸುಬ್ರಹ್ಮಣ್ಯ ಸ್ವಾಮಿಗೆ ಚಿಹ್ನ. ಸೊ ಎರಡು ಗಣೇಶ, ಸುಬ್ರಹ್ಮಣ್ಯ, ಆಮೇಲೆ ಪ- ಪರಮೇಶ್ವರ ಮೂಲಕಾರಕ, ಹ್ಮ್ ಲಕ್ಷ್ಮೀದೇವಿ, ಅಷ್ಟಲಕ್ಷ್ಮಿ.
ಓಕೆ. ಹೌದು.
ಇದು ಆ, ಅನ್ನಪೂರ್ಣೇಶ್ವರಿ ನಮ್ಮ. ಇದು ಗಣೇಶ, ಇದು ದೀಪಗಳು, ಎಲ್ಲ ಥರ ದೀಪಗಳು ಇದೆ.
ಹ್ಮ್.
ಎಲ್ಲ ಇದೆಲ್ಲ ಕಾಮಾಕ್ಷಿ ದೀಪ ಅಂತಾರೆ. ಎಲ್ಲ ಥರ ಕಾಮಾಕ್ಷಿ ದೀಪ ಇದೆ.
ಓಕೆ.
ಇಲ್ಲಿ ವಿಶೇಷ ಏನಂದ್ರೆ ವಾಸವಿ ದೇವತೆ.
ನಮ್ಗೆ ಯಾರೋ ಹೇಳಿದ್ರು ನಾರ್ಮಲ್ ಫೋಟೋಸ್ ಇಡಬಾರ್ದು, ಬೆಳ್ಳಿ ಫೋಟೋ ಇಡಬೇಕು ಅಂದ್ಬಿಟ್ಟು. ಹಂಗಾಗಿ ನಾನು ಸರ್ಚ್ ಮಾಡ್ತಾ ಇದ್ದೆ. ಸೊ ಇದು ಹಂಡ್ರೆಡ್ ಪರ್ಸೆಂಟ್ ಪ್ಯೂರು ಸಿಲ್ವರ್ ಅಂತ ಹೇಳಿದ್ರು, ಹಂಗಾಗಿ.
ಹ್ಮ್. ಮನೇಲಿ ಬೆಳ್ಳಿಯನ್ನ ಇಡೋದು ಅದೃಷ್ಟದ ಸಂಕೇತ ಅಂತ ಹೇಳ್ತಾರೆ, ಹಾಗಾಗಿ ನೀವು ಇದನ್ನ ಹುಡಿಕೊಂಡ್ ಬಂದ್ರ?
ಹೌದೌದು, ಡೆಫಿನೆಟ್.
ಓಕೆ, ಏನನ್ನ ಚೂಸ್ ಮಾಡಿದ್ದೀರಾ ಮೇಡಮ್ ನೀವು?
ನಾನು ಅಲ್ಲಿ ಇವಾಗ ಏನಿದೆ ಅಂದರೆ ಗಣೇಶ ಮತ್ತು ಒಂದು ಲಕ್ಷ್ಮಿ ಫೋಟೋ, ಮತ್ತು ಇನ್ನೊಂದು ಬಂದು ಪಟ್ಟಾಭಿರಾಮಂದು, ಅದು ಸೆಲೆಕ್ಟ್ ಮಾಡಿದ್ದೀನಿ.
ಹ್ಮ್. ಅಂದ್ರೆ ನೀವು ಮನೆಗ್ ತಗೋತಿರೋದಾ ಅಥವಾ ಯಾರಿಗಾರು ಗಿಫ್ಟ್?
ಗೃಹ ಪ್ರವೇಶ ಇದೆ ಮ್ಯಾಮ್, ಹಂಗಾಗಿ ನಾನು ತಗೋತಾ ಇರೋದು, ಪರ್ಚೇಸ್ ಮಾಡ್ತಾ ಇರೋದು.
ನಿಮ್ಮನೆ ಗೃಹ ಪ್ರವೇಶನಾ?
ಹೌದು, ನಮ್ಮನೆ ಗೃಹ ಪ್ರವೇಶ ಇದೆ.
ಮೇಡಮ್, ಇಲ್ಲಿ ಕಲೆಕ್ಷನ್ಸ್ ಎಲ್ಲ ಹೇಗಿದೆ?
ತುಂಬ ಚೆನ್ನಾಗಿದೆ ಮ್ಯಾಮ್. ನನಗೂ ಇಲ್ಲಿ ಬಂದಾಗ ಗೊತ್ತಾಯಿತು, ನಾನು ವಿಡಿಯೋದಲ್ಲಿ ನೋಡಿದ್ದೆ, ಸೇಮ್ ಆ್ಯಸ್ it is ಅದೇ ಥರ ಇದೆ.
ಹ್ಮ್. ಹ್ಮ್.
ತುಂಬ ಲೈಕ್ ಆಯಿತು ನನಗೆ, ಹಂಗಾಗಿ ನಾನು ಬಂದ ತಕ್ಷಣನೇ ಆರ್ಡ್ರ್ ಮಾಡಿದೆ.
ಓಕೆ ಮೇಡಮ್, ಇವಾಗ ಒಂದು ಮನೆ ಕಟ್ಟಿದ್ಮೇಲೆ ಇಂಟೀರಿಯರ್ ಅಂತೂ ಚೆನ್ನಾಗಿ ಮಾಡ್ಸಿರ್ತೀವಿ.
ಹೌದು
ಇಂಟೀರಿಯರ್ ತಕ್ಕದ ಹಾಗೆ ದೇವರ ಮನೆ ಇರ್ಬೇಕು ಅನ್ನೋದು ಎಲ್ಲರ ಆಸೆ ಕೂಡ.
ಹೌದೌದು ಹೌದು
ನೀವು ಹಂಗಾಗೆ ಬಂದ್ರ ಇಲ್ಲಿಗೆ?
ಹೌದು ಮ್ಯಾಮ್, ಖಂಡಿತವಾಗ್ಲು. ಅಂದ್ ಆ್ಯಕ್ಚುಲಿ ದೇವ್ರ ಮನೆ ಬಂದು ದೊಡ್ಡದೇ ಇದೆ, ಹಂಗಾಗಿ ನಾನು ಯಾವುದು ಸೆಲೆಕ್ಟ್ ಮಾಡಿದ್ರು ಚಿಕ್ಕದ ಅನಿಸ್ತು.
ಹಾ.
ಬಟ್ ಓಕೆ, ತುಂಬ ಚೆನ್ನಾಗಿ ಅನಿಸ್ತು. ಚಿಕ್ಕದಾದ್ರೂ ತುಂಬ ಚೆನ್ನಾಗಿದೆ. ಫೋಟೋಸ್ ಎಲ್ಲ ಒಳ್ಳೆ ಕಲೆಕ್ಷನ್ಸ್ ಇದೆ, ಇಷ್ಟ ಆಯಿತು.
ಅಮ್ಮ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ ಅಮ್ಮ?
ನಮಸ್ಕಾರ. ನಾವು ಅರಕೆರೆ ಬನ್ನೆ ಇದು ಬನ್ನೇಘಟ್ಟ ರೋಡಿಂದ ಬಂದಿದ್ದೀವಿ.
ಓಕೆ, ಈ ಅಂಗಡಿಲಿ ಏನನ್ನ ತಗೋಬೇಕು ಅಂತ ಬಂದ್ರಿ?
ನಾವು ಅದೇ ಮ್, ಇದು ಸ- ಬಾಲಾಜಿ ಆ, ಸ- ಸ- ಇದು ಪದ್ಮಾವತಿ ಫೋಟೋ ತಗೊಳ್ಳೋಣ ಅಂತ ಬಂದ್ವಿ.
ಹಾ.
ಬಂದು ನೋಡಿದ್ವಿ, ನಮ್ಗೆ ತುಂಬ ಇಷ್ಟ ಆಯಿತು.
ಹ್ಮ್. ಹ್ಮ್.
ಸರಿ, ಬಂದು ಆರ್ಡ್ರ್ ಕೊಟ್ಬಿಟ್ಟು ಹೋದ್ವಿ. ಅದೇ ಆರ್ಡ್ರ್ ಕರೆಕ್ಟಾಗಿ ಅವರು ನಮಗೆ ಕೊಟ್ಟರು. ಆ ದಿನಕ್ಕೆ ತಗೊಂಡು ಹೋಗ್ತಾ ಇದ್ವಿ ನಮ್ಮ ಮನೆಗೆ ಅಂತ.
ಅಮ್ಮ, ಇಲ್ಲಿ ಕಲೆಕ್ಷನ್ಸ್ ಎಲ್ಲ ಹೇಗಿದೆ?
ತುಂಬ ಚೆನ್ನಾಗಿದೆ, ನಮ್ಗೆ ಇಷ್ಟ ಆಯಿತು ತುಂಬಾನೇ.
ಹ್ಮ್. ಇವಾಗ ನೀವು ನಿಮ್ ಮನೆಗ್ ತಗೋತಿದ್ದೀರಾ ಅಥವಾ ಯಾರಿಗಾರು ಗಿಫ್ಟ್ ಮಾಡಕ್ಕೆ ಅಂತ ತಗೋತಾ ಇದ್ದೀರಾ?
ಇಲ್ಲ ಇಲ್ಲ, ನಮ್ಮ ಮನೆಗೆ ಅಂತಲೇ ತಗೊಂಡು ಹೋಗ್ತಾ ಇದ್ವಿ. ಆಮೇಲೆ ನೋಡೋಣ, ಯಾರಿಗಾದ್ರೂ ಬೇಕಾದ್ರೆ ಗಿಫ್ಟ್ಗೂ ತಗೊಳಕ್ ಬರ್ತೀವಿ.
ಇದು ನಮ್ಮ ಸಿಲ್ವರ್ ಎಕ್ಸಿಬಿಷನ್ ಅಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಸಿಲ್ವರ್ ಶೋ ಮಾಡಿದ್ದೀವಿ. ಈ ಶೋ ಅಲ್ಲಿ ನಾವೊಬ್ಬರೇ ಇದಕ್ಕೆ ಎಂಟರ್ ಆಗಿರೋದು, ಇಲ್ಲಿವರೆಗೂ ಯಾರು ಎಂಟರ್ ಆಗಿಲ್ಲ. ಎಕ್ಸಿಬಿಷನ್ ಅಲ್ಲಿ ಎಂಟೈರ್ ಇಂಡಿಯಾ ಬರುತ್ತೆ. ಇದರಲ್ಲಿ ಎಂಟೈರ್ ಇಂಡಿಯಾಗೆ ನಾವು ಇದನ್ನ ಚಾಲೆಂಜ್ ಆಗಿ ತಗೊಂಡು ಶೋ ಶೋ ಅಟೆಂಡ್ ಮಾಡಿದ್ದೀವಿ ನಾವು ಇದನ್ನ. ಅದಕ್ಕೆ ನಮ್ಗೆ ಪ್ರಸಕ್ತಿ ಕೊಟ್ಟಿದ್ದಾರೆ. ಇದು G G J I I F ಅಂದ್ಬಿಟ್ಟು ಇದೂ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್. ಇದು ನಮ್ಮ ಇದೂ ಬೆಂಗಳೂರಲ್ಲಿ ಅಟೆಂಡ್ ಮಾಡಿದ್ದೀವಿ. ಬೆಂಗಳೂರಲ್ಲಿ ಎಂಟೈರ್ ಇಂಡಿಯಾ ಇಂಟರ್ನ್ಯಾಷನಲ್ ಅಟೆಂಡ್ ಮಾಡಿದ್ದೀವಿ ಇದನ್ನ. ಇದರಲ್ಲೂ ಶೋ ನಾವು ಎಕ್ಸಿಬಿಷನ್ ಅಟೆಂಡ್ ಮಾಡಿದ್ದೀವಿ, ದೊಡ್ಡ ಶೋರೂಮ್ ಮಾಡಿದ್ವಿ ಇದು.